ನಮಸ್ಕಾರ. ಒಂದು ಪೋಸ್ಟ್ ಹಾಕಿದ್ದೀನಿ, ನೀವು ನೋಡಿರ್ಬೋದು. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಬೆಂಗಳೂರಿನ ಸೂರ್ಯನಗರ್ ಪೊಲೀಸ್ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಅಂತೆ. ಅದು ನೋಡಿದ್ರ ಪೋಸ್ಟು? ಕಳ್ಳನಿಂದ ರಿಕವರಿ ಮಾಡಿಕೊಂಡಂತ ಒಂದು ಕೆ ಜಿ ಚಿನ್ನನ ಪತ್ನಿಗೆ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಸಂಜೀವ್ ಕುಮಾರ್ ಒಡವೆಗಳನ್ನ ಮಾಡಿಸ್ಕೊಟ್ಟಿದ್ದಾನಂತೆ. ಆಹಾ, ಏನ್ ಗತಿ ಬಂತು ಗುರು. ಹಂಡ್ರೆಡ್ ಪರ್ಸೆಂಟ್ ನೇಪಾಳದ ಪರಿಸ್ಥಿತಿ ಕರ್ನಾಟಕಕ್ಕೆ ಬಂದೇ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಅಲ್ಲ, ಆವಾಗಲೇ ನೋಡಿದ್ರ ಅವನು ಯಾವನೋ ಸೂರ್ಯನಗರ್ ಇನ್ಸ್ಪೆಕ್ಟರ್ ಅಂತೆ, ನಾಲಾಯಕ, ಇಂಥ ನಾಲಾಯಕ ಭ್ರಷ್ಟಾಚಾರಿಗಳನ್ನ ಕರ್ಕೊಂಬಂದು ಈಗ ನೋಡಿ ಏನಾಗಿದೆ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಪೋಸ್ಟಿಂಗ್ಗಳಿಗೆ ಇವರು ಕಾಸು ಕೊಟ್ಟು ತಗೊಳೋದು. ನಿಮಗೆ ಜ್ಞಾಪಕ ಇರಲಿ, ಕೊಡಿಗೇಹಳ್ಳಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಪೋಸ್ಟಿಂಗ್ ಮಾಡಿಸ್ಕೊಬೇಕಂದ್ರೆ ಒಂದೂವರೆ ಕೋಟಿ ಅಂತೆ. And if I am not wrong, ಉಪ್ಪಾರಪೇಟೆಗೆ ನನಗೆ ಹೇಳಿದ್ ಯಾರೋ, ಉಪ್ಪಾರಪೇಟೆಗೆ ಇಪ್ಪತ್ತು ಕೋಟಿ ಅಂತೆ. ಆಮೇಲೆ ನಮ್ಮ ಇದಿದೆಯಲ್ಲ ಅದು ಕೋರಮಂಗಲ ಕಡೆ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಹದಿನೈದು ಕೋಟಿ ಅಂತೆ. ಒಂದೂವರೆ ಕೋಟಿ ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ನು, ಇಪ್ಪತ್ತು ಕೋಟಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಪೋಸ್ಟಿಂಗ್ಗೆ ಹದಿನೈದು ಕೋಟಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಅಂತೆ. ಇಂಥ ಕಾಸು ಕೊಟ್ಟು ಪೋಸ್ಟಿಂಗ್ಗಳು ಮಾಡಿಸ್ಕೊಂಡು ಬಂದ್ಮೇಲೆ ಕಳ್ಳನ ಹತ್ರ ರಿಕವರಿ ಮಾಡ್ಕೊಂಡಂತ ಚಿನ್ನಗಳನ್ನ ಪತ್ನಿಗೆ, ಹೆಂಡ್ತಿಗೆ ಅಥವಾ ಪತ್ನಿಗೆ, ಹಾ ಹಾ ಎಂತ ಕ್ರಿಮಿನಲ್ಗಳ ಕೈಗೆ ನಾವು ಸಿಸ್ಟಮ್ ಅನ್ನ ಕೊಟ್ಟು ಸಂಬಳ ಕೊಟ್ಟು ಭ್ರಷ್ಟಾಚಾರ ಮಾಡಿ ಅಂತ ಕೂತಿದೀವಿ ಅಂತಂದ್ರೆ ನಿಜವಾಗ್ಲೂ ಅಲ್ರಿ ಸಿದ್ದರಾಮಯ್ಯನವ್ರ ಸರ್ಕಾರ. ಅಲ್ಲಿ ನೋಡಿದ್ರೆ ಹೋಮ್ ಮಿನಿಸ್ಟ್ರು ಬೇಜವಾಬ್ದಾರಿಯಿಂದ ಅಲ್ಲೆಲ್ಲೋ ಪೂಜೆಗಳು ಮಾಡ್ಕೊಂಡು ಅಲ್ಲೆಲ್ಲೋ ಓಡಾಡ್ಕೊಂಡು, ಅಲ್ಲಿ ನೋಡ್ರಿ ರೀ home minister Suryanagar mean Suryanagar police station inspector ಒಂದು ಕೆ ಜಿ ಏನೋ ಕಣ್ಣಿಂದ ರಿಕವರಿ ಮಾಡ್ಕೊಂಡಂತ ಏನೋ ಚಿನ್ನವನ ಹೆಂಡತಿಗೆ, ಆಹಾ ಹೋಮ್ ಮಿನಿಸ್ಟ್ರು ಇನ್ನು ಹೋಮ್ ಅಲ್ಲ ಹೋಮ್ ಮಿನಿಸ್ಟರ್ ಇಷ್ಟು ಸೈಲೆಂಟ್ ಆಗವ್ರೆ ಅಂತಂದ್ರೆ ಇನ್ನು ಇವ್ರುಗಳು ಈ ರೀತಿ ಲೂಟಿ ಮಾಡಿದ್ರೆ ಇರ್ತಾರ. ಜಸ್ಟ್ ಇಮ್ಯಾಜಿನ್ ಮಾಡ್ರಿ. ಅಲ್ಲ ರೀ, ಅಲ್ರಿ ಕಳ್ಳರು ಯಾಕೆ ಕಳ್ತನ ಮಾಡ್ತಾರೆ ಅಂತಂದ್ರೆ ಅವ್ರು ಚೆನ್ನಾಗ್ ಗೊತ್ತು, ಅದನ್ನ ರಿಕವರಿ ಮಾಡ್ಕೊಳ ಅಂತ ಇನ್ಸ್ಪೆಕ್ಟರ್ಗಳು ಆರಾಮಾಗಿ ಆ ಚಿನ್ನನ ಕದ್ಕೊಂಡು ಅವ್ರನ್ನ ಬಚಾವ್ ಮಾಡಿ ಇನ್ವೆಸ್ಟಿಗೇಷನ್ ಹತ್ತ ಬಿದ್ದಕ್ಕೆ ತಪ್ಪಿಸಿ ಆ ಕದ್ದಿ ನಿಜವಾದ ಮಾಲೀಕರಿಗೆ ಮೂರ್ ನಾಮ ಇಟ್ಟು. ಅಲ್ಲ ನೋಡ್ರಿ, ಜೀವನದಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರವನ್ನ ಅಲ್ಲ ಈ ಈ ಕಾಂಗ್ರೆಸ್ ಅವರು ಈ ಕಾಂಗ್ರೆಸ್ ಅವರು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ ಈ ಕಾಂಗ್ರೆಸ್ ಅವರು ನಲವತ್ತು ಪರ್ಸೆಂಟ್ ಆರೋಪ ಮಾಡಿ ಬಿಜೆಪಿ ಅವ್ರ ಮೇಲೆ ಬಂದ್ರು. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಅವರ ಆಡಳಿತದಲ್ಲಿ ಆ ಕದ್ದಿರೋ ಚಿನ್ನ ನನ್ನ ಹೆಂಡತಿಗೆ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಏನ್ರಿ ನಿಮ್ಮ ಪೊಲೀಸರು ಇಷ್ಟೊಂದು ಪ್ರಖ್ಯಾತ ಆಗ್ಬಿಟ್ಟಿದ್ದಾರೆ, ಕದ್ದಿರೋದ್ನೆಲ್ಲ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾರಲ್ರಿ. ಯಾವ ಮಟ್ಟಕ್ಕೆ ಬಂದೈತೆ ಪೊಲೀಸ್ ಇಲಾಖೆ ನಿಜವಾಗ್ಲೂ. ಲೇ, ನಿಮ್ಮ ಪೊಲೀಸ್ ಇಲಾಖೆ ಇರೋದೆಲ್ಲ ಭ್ರಷ್ಟರೇ ಕಣೋ. ನಾನು ಹೇಳ್ತೀನಿ, ನನಗೆ ನನಗೆ ಬಾಯಲ್ಲಿ ಹೇಳಿದ್ರೆ ಮಾತೇ ಇಲ್ಲ. ಅಲ್ಲ, ನಾವು ಧ್ವನಿ ಮಾಡ್ತೀವಿ ಅಂತ ನನ್ನ ಮೇಲೆ ಐದು ಎಫ್ I R ಹಾಕಿ ನನಗೆ ನೋಟಿಸ್ ಕೊಡ್ತೀರಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕದ್ದಿರೋ ಚಿನ್ನಗಳನ್ನ ಹೆಂಡತಿಗಳಿಗೆ ಒಡವೆ ಮಾಡ್ಕೊಡೋ ಅಂತ ಇಂಥ ಕಳ್ಳರಿದ್ದಾರೆ ಅಂತಂದ್ರೆ ಕರ್ನಾಟಕದ ಡಿ ಜಿ ಪಿ ಸಲೀಂ ಅವರೇ, ಏನ್ರಿ ನಿಮ್ಮ ಪ್ರಖ್ಯಾತಿ ನಿಮ್ಮ ಸ್ಟೇಷನ್ ಅಲ್ಲಿ? ಆ ಅವನು ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಪೋಸ್ಟ್ ಹಾಕೋಣಪ್ಪ ಅಲ್ಲಿ. ಆ ನಾನು ತೆಗೆದಲ್ಲಿ ಹಾಕಿದ್ದೀನಿ ಅಲ್ಲ, ಒಂದು ಕೆ ಜಿ ಇವಾಗ ಸಿಕ್ಕಾಕೊಂಡಿರೋದು. ಕರ್ನಾಟಕದಲ್ಲಿರುವ ಎಂಟೈರ್ ಒಂದು ಸಾವಿರ ಪೊಲೀಸ್ ಸ್ಟೇಷನ್ಗಳದ್ದು ಇದೇ ಕೆಲಸ. ಏನಕ್ಕೆ ಅಂತಂದ್ರೆ ಕಳ್ಳರಿಗಿಂತ ದೊಡ್ಡ ಕಳ್ಳರು ಈ ಭ್ರಷ್ಟ ಪೊಲೀಸರೇ ಅನ್ನೋದು ನನ್ನ ಒಂದು, I mean that is what the reality. ಏನ್ ಗೆಣಸ್ಕೇಳ್ತಾ ಇದ್ರೆ ಹೋಮ್ ಮಿನಿಸ್ಟರ್ ನೋಡ್ರಿ. ಆ, ಎಲ್ಲ ನನಗೆ ನನಗೆ ಹೇಳಿದೇನು ಅಂತಂದ್ರೆ ಇವ್ರುಗಳು ಪೋಸ್ಟಿಂಗ್ ಮಾಡಿಸ್ಕೊಳಕ್ಕೆ ಕೋಟಿ ಕೋಟಿ ಕೊಟ್ಟು ಪೋಸ್ಟಿಂಗ್ ಮಾಡಿಸ್ಕೊಂತಾರಂತೆ. ಈಗ ಒಂದ್ ಪೊಲೀಸ್ ಸ್ಟೇಷನ್ಗೆ, ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದೂವರೆ ಕೋಟಿ ಕೊಟ್ರೆ ಅವ್ನು ಒಂದೂವರೆ ಕೋಟಿ ರಿಕವರಿ ಮಾಡ್ಕೊಬೇಕಲ್ಲ ಇನ್ಸ್ಪೆಕ್ಟ್ರು. ನಾ ಇನ್ ಜನರಲ್ ಆಗಿ ಮಾತಾಡ್ತಾ ಇರೋದು. ಉಪ್ಪಾರಪೇಟೆ ಇಪ್ಪತ್ತು ಕೋಟಿ ಅಂತೆ, ಇಪ್ಪತ್ತು ಕೋಟಿ ಕೊಟ್ಟಲ್ಲಿ ಪೋಸ್ಟಿಂಗ್ ಮಾಡಿಸ್ಕೊಂಡ್ರೆ ನನಗೆ ಯಾರೋ ಹೇಳಿದ್ದು ರಿಕವರಿ ಏನ್ ಮಾಡ್ಬೇಕು, ಕಳ್ಳರ ಹತ್ರ ನಿಮ್ಮ ಹತ್ರ ಕಳ್ಳರು ಚಿನ್ನ ಕದ್ರೆ ಅದನ್ನ ಇನ್ಸ್ಪೆಕ್ಟರ್ ಕದ್ಕೊಂಡು ಎಂಡ್ರಿಗೆ ಮಾಡಿಸ್ಕೊಂತಾನೆ, ನಿಮಗೊಂದು ಚೆಂಬು. ಈ ರೀತಿಯ ಕರ್ನಾಟಕದಲ್ಲಿ ಈ ರೀತಿ ಸಿದ್ದರಾಮಯ್ಯನವ್ರು ನೋಡಿದ್ರೆ ಅವ್ರು ನೋಡಿದ್ರೆ ಎಂದ್ರಲ್ಲೋ ಬಿಸಿ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಕಾಂಗ್ರೆಸ್ ಸರ್ಕಾರದಲ್ಲೂ. ಕಾಂಗ್ರೆಸ್ ಅವರು ಏನು ಒಳ್ಳೆಯವ್ರಂತ ಖಂಡಿತ ನಾವ್ ಹೇಳಲ್ಲ. ನೋಡ್ರಿ, ಒಬ್ಬ ಇನ್ಸ್ಪೆಕ್ಟರ್ ಕದ್ದಿರೋ ಒಂದ್ ಕೆಜಿ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತೀನಿ ಅಂತಂದ್ರೆ ಸಾಷ್ಟಾಂಗ ನಮಸ್ಕಾರ ಆಗೋರು. ಆಹಾ, ಹಿಂದೆ ಬಿಜೆಪಿ ಅವ್ರಿಗೆ ಹಾಕ್ರಿ, ಅವ್ರು ಎಲ್ಲದನ್ನು ಮಾರಾಟ ಮಾಡಿ ಭ್ರಷ್ಟಾಚಾರ ಮಾಡಿ ಫಾರ್ಟಿ ಪರ್ಸೆಂಟ್ ಅದು ಇದು ಅವ್ರ ಆಸ್ತಿಗಳನ್ನ ಏರ್ಸ್ಕೊಂಡು ಚೆನ್ನಾಗಿ ತಿಂದು ಮಡ್ಕೊಂಡು ಒಂದಷ್ಟು ಸಾರಿ ಡಿಸ್ಕನೆಕ್ಟ್ ಆಗ್ಬಿಡ್ದು ಮಾಡಬಾರ್ದಲ್ಲ ಮಾಡಿ. ಏ ನಿಮ್ದು ಫಾರ್ಟಿ ಪರ್ಸೆಂಟ್ ಕಾಂಗ್ರೆಸ್ ಅವರು, ಏ ನಿಮ್ದು ಫಾರ್ಟಿ ಪರ್ಸೆಂಟ್ ಅಂತ ಅಲಿಗೇಷನ್ ಮಾಡುವಂತ ಡಿ ಕೆ ಶಿವಕುಮಾರ್ ಮತ್ತೆ ಸಿ ಎಂ ಸಿದ್ದರಾಮಯ್ಯನವರು ಮತ್ತೆ ರಾಹುಲ್ ಗಾಂಧಿ ಅವರು ಎಲ್ಲ ಸೇರ್ಕೊಂಡು ಇವಾಗ ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನನ ಕದ್ದಿರೋ ಚಿನ್ನನ ರಿಕವರಿ ಮಾಡ್ಕೊಂಡು ಹೆಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟವ್ರೆ. ಹೋಗ್ಲೇ ಬಿಡ್ರಪ್ಪ, ಈ ಅಟ್ಲೀಸ್ಟ್ ಹಂಗಾರು ಉದ್ಧಾರ ಆಗ್ರಿ. ನೇಪಾಳದ ಪರಿಸ್ಥಿತಿ ಜಲ್ದಿ ಬರಕ್ಕೆ ಇಂಥ ಇನ್ಸ್ಪೆಕ್ಟರ್ಗಳು, ಇಂಥ ಏನೋ ಇಂಥ ಕಳ್ಳರು, ಭ್ರಷ್ಟರು, ಡಿಪಾರ್ಟ್ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರೆಲ್ಲ ನೈಂಟಿ ಪರ್ಸೆಂಟ್ ಕಳ್ಳರು, ಡಕಾಯಿತರು, ಆಮೇಲೆ ಕ್ರಿಮಿನಲ್ ಮನಸ್ಥಿತಿ ಇರುವಂತವ್ರನ್ನೇ ಇವ್ರು ಆಯ್ಕೆ ಮಾಡ್ಕೊಂಡು. ಯಾಕೆ ಅಂತಂದ್ರೆ ಅವ್ರು ಕಳ್ಳರ ಕಳ್ಳರ ಮನಸ್ಥಿತಿ ಇದ್ರೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗೋದು. ಎಲ್ಲ ಒಂದು ಹತ್ತು ಪರ್ಸೆಂಟ್ ಒಳ್ಳೆಯವ್ರವ್ರೆ ಯಾರು ಅಂತ ಆ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಹುಡ್ಕೊಬೇಕಾಗಿದೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇಂಥ ಭ್ರಷ್ಟರುಗಳ ಕೈಗೆ ಇನ್ಸ್ಪೆಕ್ಟರ್ ಪೋಸ್ಟ್ಗಳು ಗೊತ್ತಿಲ್ಲ. ಹೋಮ್ ಮಿನಿಸ್ಟರ್, ಈಗ ಹೋಮ್ ಮಿನಿಸ್ಟರ್ ಮೇಲೂ ಹೇಳ್ತಾರೆ, ಅಲ್ಲ, ಈಗ ಹೋಮ್ ಮಿನಿಸ್ಟರ್ ಇದೆಲ್ಲ ಗೊತ್ತಿರಲ್ವಾ? ಹೋಮ್ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಭ್ರಷ್ಟಾಚಾರನ ಕಡಿಮೆ ಮಾಡಬೇಕು ಅಂತ ವರ್ಕ್ ಮಾಡ್ಬೇಕಲ್ಲ, ಎಲ್ಲಿ ಮಾಡ್ತಾನೆ? ಆಯಪ್ಪ ಮಾಡೋದಿಲ್ಲ, ಆಯಪ್ಪ ಬಾಯೇ ತೆರಿಯಲ್ಲ. ಬೇಕಾದ್ರೆ ಎಲ್ಲ ಬೇಕಾದ್ರೆ ಅಲ್ಲೆಲ್ಲ ಸೆಷನ್ ಅಲ್ಲಿ ಸಿಕ್ಕರೆ ನಮ್ಮನ್ನ ಅವನು ಇವನು ಅಂತ ಹೇಳಕ್ಕೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಫಿಟ್ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ನಾವು ನ್ಯಾಯ ಕೇಳ್ತೀವಲ್ಲ, ನಮ್ಮನ್ನ ಅವನ ಅವನ ಬಗ್ಗೆ ಮಾತಾಡ್ಬಿಡಿ, ಅವನ ಬಗ್ಗೆ ಕೇಸ್ ಅವ ಏನಂಗೆ ಇವರೆಲ್ಲ ಸಾಚಾಗಳಿದ್ದಂಗೆ, ಇವ್ರ ಮೇಲೆ ಯಾರ ಮೇಲೂ ಕೇಸೇ ಇಲ್ಲ. ಸಿ ಸಿ ಎಂ ಸಿದ್ದರಾಮಯ್ಯನವ್ರ ಮೇಲೆ ಹದಿಮೂರು ಕೇಸ್ ಅವೆ, ಡಿ ಕೆ ಶಿವಕುಮಾರ್ ಮೇಲೆ ಹತ್ತೊಂಬತ್ತು ಕೇಸ್ ಅವೆ. ಅವ್ನು ಯಾರೋ ಅವನು ಅರೆಸ್ಟ್ ಆಗಿದ್ನಲ್ಲ ಏನೋ ಇದರಲ್ಲಿ ಯಾವುದೋ ಹಗರಣದಲ್ಲಿ, ನಾಗೇಂದ್ರ ನಾಗೇಂದ್ರ ಮೇಲೆ ನಲವತ್ತೆರಡು ಕೇಸ್ ಇದೆಯಪ್ಪ. ಇವರೆಲ್ಲ ಕೇಸ್ ಇರೋರೆ, ಇವರೆಲ್ಲ ಏನು ದೊಡ್ಡ ಸಾಚಾಗಳೇನಲ್ಲ. ಬಟ್ ಮಾತಾಡೋದು ನೋಡ್ತಾ ಏನೋ ಇವರು ನಾವೇನೋ ಏನೋ ಏನೋ ಒಂದು ಟೆರರಿಸಮ್ ಮಾಡಿದ್ರ, ಏನು ಪ್ರಶ್ನೆ ಮಾಡೋದು ಒಂದು ಟೆರರಿಸ್ಟಮ್ಮ. ಈಗ ಅವನು ಕದ್ದಿರೋ ಒಡವೆ ಒಂದು ಕೋಟಿ ರೂಪಾಯಿ ಒಡವೆನ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟವನೇ, ಅವ್ನ ಏನ್ ಮಾಡ್ತೀರಾ? ಎಫ್ ಐ ಆರ್ ಮಾಡಿ ಜೈಲ್ಗಾಗಿ ಮೊದಲು ಅವನನ್ನ. ನೀವು ಮಾಡಲ್ಲ. ಅವ್ನ್ ಕಾಸು ಕೊಟ್ರೆ ಅವನ ಮೇಲೆ ಬೇಕಾದ್ರೆ ಸಸ್ಪೆಂಡ್ ಮಾಡ್ಬಿಟ್ಟು ಬೇಕಾದ್ರೆ ನೀವೇ ಬೇಕಾದ್ರೆ ವಾಪಸ್ಸು ಇನ್ಯಾವ್ದನ್ನ ಸ್ಟೇಷನ್ ಕೊಟ್ಟು ಇನ್ನೊಂದಷ್ಟು ಕಳ್ತನ ಮಾಡಿ ಅಂತ ನೀವೇ ಬಿಡೋ ಮಟ್ಟಕ್ಕೆ ನೀವಿದ್ದೀರ. ಯಾವ ಯಾವ ನೈತಿಕತೆ ಇಲ್ಲದಂತ ರಾಜಕಾರಣಿಗಳ ನಾವು ಸರ್ಕಾರಗಳನ್ನ ಮಾಡಿಸಿ ನಾವು ಜೀವನ ಮಾಡ್ತಾ ಇದೀವಿ ಅಂತ ನಮ್ಮ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಖಂಡಿತವಾಗಿ ಹೇಳ್ತೀನಿ, ಮುಂದಿನ ಜನಾಂಗ ಒಳ್ಳೆ ವ್ಯಕ್ತಿಗಳಿಗೆ ನಮ್ಮಂತವರು ಒಂದು ಹೊಸ ರಾಜಕೀಯ ನಾವು ನಾನು ಒಂದು I will bring one political party. ನಾನು ಬಡವರಿಗೆ ಟಿಕೆಟ್ ಕೊಡಬೇಕು ಅಂತ ಭಾರಿ ಆಸೆ ಇದೆ, ಎಂ ಎಲ್ ಎ ಎಂ ಪಿಗಳಾಗಬೇಕು ಅಂತ ಖಂಡಿತವಾಗಿ ಹೇಳ್ತೀನಿ. Congress, J D S, BJP ಮೂರೂ ಜನ ನಿಮ್ಮ ಟ್ಯಾಕ್ಸ್ಗಳನ್ನ ನಾಲ್ಕು ಲಕ್ಷ ಕೋಟಿ ಕರ್ನಾಟಕ ಟ್ಯಾಕ್ಸ್ ತಿಂದು ನುಂಡು ನೂರು ನಿಂಗು ನುಂಗು ನೀರು ಕುಡ್ದು ಹಾಕ್ತಾರೆ, ಯಾವ ಪ್ರಾಜೆಕ್ಟು ಹೋಗಲ್ಲ. ಆಮೇಲೆ ಬೆಂಗಳೂರು ಹೈಯೆಸ್ಟ್ ಪೊಲ್ಯೂಟೆಡ್ ಅಂತೆ. ಒಂದು ಒಂದು ಮೊನ್ನೆ ಹೋದ ವರ್ಷ ಆಗಸ್ಟ್ ಅಲ್ಲಿ ಆಗಸ್ಟ್ ಅಲ್ಲಿ ಒಂದೇ ತಿಂಗಳಲ್ಲಿ ಐವತ್ತು ಸಾವಿರ ವೆಹಿಕಲ್ ರಿಜಿಸ್ಟ್ರೇಷನ್ ಆಗಿದೆ. ಯೋಗಿ ಇವ್ರ ಯೋಗ್ಯತೆಗೆ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡ್ಸಕ್ಕೆ ಯೋಗ್ಯತೆ ಇಲ್ಲ. ಗ್ರೇಟರ್ ಬೆಂಗಳೂರು ಮಾಡಕ್ ಕೊಟ್ಟವ್ರೆ. ಇರೋ ಬರೋ ಲ್ಯಾಂಡ್ಗಳನ್ನೆಲ್ಲ ಲೇಔಟ್ಗಳು ಮಾಡಿ, ಏರ್ಪೋರ್ಟ್ಗಳು ಮಾಡಿ, ರಿಂಗ್ ರೋಡ್ಗಳು ಮಾಡಿ, ಪೆರಿಫರಲ್ ರಿಂಗ್ ರೋಡ್ಗಳು ಮಾಡಿ, ಅಲ್ಲಿರೋ ಏನೋ ಸರ್ಕಾರಿ ಜಮೀನೆಲ್ಲ ತಿಂದು ಉಂಡು ಈ ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ಬೆಂಗಳೂರಲ್ಲಿ ತಿಂದು ಹಾಕವ್ರೆ. ಹನ್ನೊಂದು ಸಾವಿರ ಕೆರೆಗಳನ್ನ ಇಡೀ ಕರ್ನಾಟಕದಲ್ಲಿ ತಿಂದು ಹಾಕಿರುವಂತಹ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು ಇರೋವರೆಗೆ ಈ ಒಂದು ಕರ್ನಾಟಕ ಎಲ್ಲೂ ಉದ್ಧಾರ ಆಗುತ್ತೆ? ನಾನು ಹೇಳ್ತೀನಲ್ಲ, ನಿಜವಾಗ್ಲೂ ಹೊಸ ಪ್ರತಿಭೆಗಳು ಹೊರಗಡೆ ಬರ್ಬೇಕು. ನೀವೆಲ್ಲ ನೀವೆಲ್ಲ ಇಂಜಿನಿಯರ್ ಡಾಕ್ಟರ್ ಆಗ್ತೀನಿ ಅಂತ ಹೇಳ್ತೀರ, ಹೊರಗಡೆ ಬಂದು ರಾಜಕಾರಣಿಗಳಾಗಿ, ಎಂ ಎಲ್ ಎ ಆಗಿ, ಎಂ ಪಿ ಆಗಿ, ಮಿನಿಸ್ಟರ್ ಆಗಿ. ಖಂಡಿತ ಹೇಳ್ತೀನಿ, we will chalk out a roads to ಅಂತ ನೀವು ಟೂ ತೌಸಂಡ್ ಟ್ವೆಂಟಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮಂತವ್ರು ಸಿ ಎಂ ಆಗಬೇಕು, ನಿಮ್ಮಂತವ್ರು ಎಂ ಎಲ್ ಎಗಳಾಗಬೇಕು, ಮಿನಿಸ್ಟರ್ಗಳಾಗಬೇಕು. ಆವಾಗಲೇ ಭ್ರಷ್ಟಾಚಾರನ ಮಟ್ಟಕ್ಕಾಗೋದು. ನೋಡ್ರಿ, ಕದ್ದಿರೋ ಕದ್ದಿರೋ ಚಿನ್ನನ ಎಂಡ್ರಿಗೆ ಒಡವೆ ಮಾಡಿಸ್ಕೊಡ್ತಾನಂತೆ ಸೂರ್ಯನಗರ ಪೊಲೀಸ್ ಸ್ಟೇಷನ್ ಅವರು, ಅವನ ಇನ್ಸ್ಪೆಕ್ಟ್ರು. ಅಂದ್ರೆ ಯಾವ ಮಟ್ಟಕ್ಕೆ ಸರ್ಕಾರ ಇದೆ. ಆ ಸಿದ್ದರಾಮಯ್ಯನವರು ಇದನ್ನೆಲ್ಲ ನೋಡ್ತಾ ಇದಾರೆ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಎಲ್ಲೆಲ್ಲೋ ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಬಿಸಿ ಇದಾರೆ ರೀ. ಹೋಮ್ ಮಿನಿಸ್ಟರ್ ನೋಡ್ರಿ ಏನಾಗಿದೆ ಅಂತ. ಸೂರ್ಯನಗರದವನೇನೋ ಕಳ್ಳನ ಹತ್ರ ಇಸ್ಕೊಂಡಂತ ಒಡವೆನೇನೋ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟವನಂತೆ. ಸ್ವಾಮಿ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. Thank you. ಏನ್ ಇನ್ನೆಷ್ಟು ಬೈಯಕ್ಕಾಗುತ್ತೆ ಗುರು, ಇನ್ನೆಷ್ಟು ಬೈಯಕ್ಕಾಗುತ್ತೆ? ಇವರು ಮಾನಗೇಡಿಗಳು. ನಾವ್ ಹೇಳ್ತೀವಲ್ಲ, ನಮ್ಮಂತರ ಕೈಗೆ ಅಧಿಕಾರ ಬರ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ I will bring one party. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೊಂದು ಪಾರ್ಟಿ ತಗೊಂಬರ್ತೀನಿ.
ನಾನು ಹೇಳ್ತೀನಲ್ಲ, ಯಾವ ನೀವು ನೀವು ನಿಮ್ಮ ನಿಮ್ಗೆ ಯೋಗ್ಯತೆ ಇದ್ರೆ ನೀವು ನಿಂತ್ಕೊಳ್ಳಿ, ಖಂಡಿತವಾಗಿ ಒಂದು ಸರ್ಕಾರ ಮಾಡೋಣ. ಇದು ಫೇಸ್ಬುಕ್ಕಲ್ಲಿ ನಿಮಗೆ ನಾನು ಇಂಟಿಮೇಷನ್ ಕೊಡ್ಬೋದೇ ಹೊರತು ಖಂಡಿತ ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಿಜೆಪಿ ಬಿಜೆಪಿ ಅವರು ಆಲ್ರೆಡಿ ಮಂಡ್ಯ ಮದ್ದೂರನ್ನ ಹಾಳು ಮಾಡಿಟ್ಟವ್ರಲ್ಲ. ರೈತರ ನಾಡೋದು, ಅನ್ನ ಹಾಕೋರ್ ನಾಡು, ಆಮೇಲೆ ಶಾಂತಿ ನಾಡು, ಸೌಹಾರ್ದತೆ ಇರುವಂತ ನಾಡು. ಆ ನಾಡಲ್ಲಿ ಹೋಗಿ ಈ ಕುಮಾರಸ್ವಾಮಿ ಬಿಜೆಪಿ ಕರ್ಕೊಂಡೋಗಿ ಅಲ್ಲೆಲ್ಲ ಗಬ್ಬೆ ಬರ್ಸಾಕಿ ಬರೀ ಒಂದು ಗಣೇಶನ್ ಪ್ರೊಟೆಸ್ಟ್ಗೆ ಇವ್ರು ಇಷ್ಟು ದೊಡ್ಡ ರಾಜಕೀಯ ಮಾಡ್ತಾರೆ. ಭ್ರಷ್ಟಾಚಾರ ವಿರುದ್ಧ ಧ್ವನಿ ಎತ್ತಲ್ಲ. ಈಗ ನೋಡಿ, ಅವ್ನು ಸೂರ್ಯನಗರದವನು ಒಂದು ಒಂದು ಕೋಟಿ ರೂಪಾಯಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟ. ಯಾವನಾರ ಮಾತಾಡ್ತಾನೆ, ಯಾವನೋ ಮಾತಾಡ. ಯಾಕಂದ್ರೆ ಇವ್ರು ಎಲ್ಲಾ ಕಳ್ಳರುಗಳು ಅವ್ರ ಹತ್ರ ಈಸ್ಕೊಂಡು ಟ್ರಾನ್ಸ್ಫರ್ಗಳು ಮಾಡಿಸ್ಕೊಟ್ರು ಅಂತ ಹಲ್ಕಟ್ಟು ಬೇವರ್ಸಿ ಭ್ರಷ್ಟಗಳು ಅಂತ ನಮ್ಗೆಲ್ಲ ಗೊತ್ತಿದೆ. ಏನು ಸಾವುಕಾರ, ಹೆಣ್ಣು ಬೇಕೇನೋ ನಿನಗೆ, ಜೊತೆಲಿ ಭ್ರಷ್ಟಾಚಾರದ ಹಣ ಬೇಕೇನೋ ನಿನಗೆ, ಕೊಡ್ತೀನಿ ಕೊಡ್ತೀನಿ, ಹೆಣ್ಣು ಕೊಡ್ತೀನಿ, ಭ್ರಷ್ಟಾಚಾರದ. ನಿಜವಾಗ್ಲೂ if I become a ಸಮ Chief Minister of Karnataka, amend the law, will ensure ಇವ್ರುಗಳನ್ನ ಬೀದಿನಲ್ಲಿ ನೇಣು ಹಾಕುವಂತ ಒಂದು ಕಾನೂನನ್ನ ತಿದ್ದುಪಡಿ ತರಬೇಕ್ರಿ. ಆವಾಗಲೇ ನನ್ನ ಮಕ್ಕ ಈ ನನ್ನ ಮಕ್ಕಳಿಗೆ, ಈ ಭ್ರಷ್ಟರಿಗೆ, ಕಳ್ಳರಿಗೆ, ಆಮೇಲೆ ದಗೋಕೋರರಿಗೆ, ಈ ಡಕಾಯಿತರುಗಳಿಗೆ, ಕೊಲೆ ಮಾಡೋರಿಗೆ ಬೀದಿನಲ್ಲಿ ನೇಣು ಹಾಕ್ಬೇಕು ದುಬೈ ತರ. ಆವತ್ತೇ ನನ್ನ ಮಕ್ಕಳಿಗೆ ಎದೆನಲ್ಲಿ ಭಯ ಬರೋದು ಅಂತ ಹೇಳುತ್ತಾ, the day is not far ಏನೋ the India and Karnataka will go through the reforms. But one thing is very certain, ನೀವುಗಳೆಲ್ಲ ಜಾಗೃತವಾಗಿರ್ಬೇಕು. ಈ ಕಾಂಗ್ರೆಸ್, J D S, BJP ನಿಮ್ಮನ್ನೆಲ್ಲ ದಿಕ್ಕು ತಪ್ಪಿಸಿದೆ. We need a new political turn in Karnataka ಅಂತ ಹೇಳುತ್ತಾ, ಸೂರ್ಯನಗರ ಇನ್ಸ್ಪೆಕ್ಟ್ರು, ಒಡವೆ ಒಂದಿನ ಬೇರೆ ಮಾಡಿಸ್ಕೊಂಡಿದ್ಯಾ ಗುರು? Thank you.